ಎಲ್ಲ ಕಲಾಭಿಮಾನಿಗಳಿಗೆ ನಮಸ್ಕಾರ. ಅಶ್ವಥ್ ಸರ್ ಅಂತ ಮನಸ್ಸಿಗೆ ಬಂದರೆ thank you. ಸುಗಮ ಸಂಗೀತ ಕ್ಷೇತ್ರಕ್ಕೆ ಒಂದು ಸ್ಟಾರ್ ವ್ಯಾಲ್ಯೂ ಅಂತ ಕೊಟ್ಟಿದ್ದು ನಮ್ಮ ಅಶ್ವಥ್ ಸರ್. ಸುಗಮ ಸಂಗೀತ ಕ್ಷೇತ್ರಕ್ಕೆ ಎರಡು ಧ್ರುವತಾರೆಗಳು, ಒಂದು ಅನಂತಸ್ವಾಮಿ ಹಾಗೂ ನಮ್ಮ ಅಶ್ವಥ್ ಸರ್. ಅವರ ಆ ಒಂದು ಗಾಯನ, ಆ ಒಂದು ವ್ಯಕ್ತಿತ್ವ, ಆ ಒಂದು ಸಂಯೋಜನೆ ಬಹಳ ಅದ್ಭುತ ಮತ್ತು ವಿಶಿಷ್ಟವಾದಂತಹದ್ದು. ಅಷ್ಟೇ ಅವರು ಸಮಯ ಒಂದು ಸ್ಪಾಂಟೇನಿಯಸ್ ಆಗಿ ಅವರು ಜೋಕ್ ಮಾಡ್ತಾ ಇದ್ದಿದ್ದು. ಕೆಲವೊಂದು ನಾವೆಲ್ಲ ಒಟ್ಟಿಗೆ, ನಾನು, ಸುಪ್ರಿಯಾ, ಮಂಗಳ ಎಲ್ಲ ಅದನ್ನು ಅನುಭವಿಸಿದ್ದೀವಿ. ಒಂದು ತಮಾಷೆಯ ವಿಷಯವನ್ನು ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅರವಿಂದ್ ಸ್ಟುಡಿಯೋದಲ್ಲಿ ಒಂದು ಸರಿ ನಾವೆಲ್ಲ, ಬಹುಶಃ ಇವರು ಎಲ್ಲ ಇದ್ದರು, ಕನ್ನಡದ ಒಂದು ಗೀತೆಗಳನ್ನು ರೆಕಾರ್ಡ್ ಮಾಡೋಕ್ಕೆ ಎಲ್ಲ ದಿಗ್ಗಜ ಗಾಯಕರುಗಳನ್ನ ಕರೆಸಿದ್ರು. ಒಂದು 8-9 ಲೇಡೀಸು, ಆಮೇಲೆ ಇನ್ನೊಂದು 8-9 ಜನ ಜೆಂಟ್ಸು, ಅದರಲ್ಲಿ ಇವರು ಎಲ್ಲ ಇದ್ದರು. ಸರಿ, ಹಾಡ್ತಾ ಇದ್ದಾರೆ, ಅವ್ರಿಗೇನೋ ಸರಿ ಹೋಗ್ತಾ ಇಲ್ಲ. ನಾವು ಗಂಡಸರು ಹಾಡ್ತಾ ಇದೀವಿ, ಹೆಂಗೆ ಅವರು ಲೇಡೀಸು ಹಾಡ್ತಾ ಇದೀವಿ, ಬಟ್ ಅವು ಇವ್ರ ವಾಯ್ಸಸ್ ಎಲ್ಲ ಜೋರಾಗಿ ಕೇಳಿಸ್ತಾ ಇದೆ, ನಮ್ಮದು ಜೋರಾಗಿ ಕೇಳಿಸ್ತಾ ಇಲ್ಲ. ಇವರು ತಲೆ ಕೆಡಿಸ್ಕೊಂಡ್ಬಿಟ್ರು, ಏನಿದು, ಏನು ರೀ ತುಂಬಿ ಬರ್ತಾ ಇಲ್ಲ ರೀ, ಏನು ರೀ ಅಂತ, ಇನ್ನೊಂದು ವಾಯ್ಸ್ ಬೇಕ್ರಿ ಅಂತಂದು. ಸರಿ, ನಮ್ಮ ಜೊತೆ ನಾನು, ಶಿವಮೊಗ್ಗ ಸುಬ್ಬಣ್ಣ, ಬ್ಯಾಚಲ್ಲೆಲ್ಲ ನಾನೇ ಚಿಕ್ಕವನು ಆ್ಯಕ್ಚುಲಿ. ಸುಬ್ಬಣ್ಣ, ಆಮೇಲೆ ಶಂಕರ್ ಶಾನ್ಬಾಗು, YK Muddukrishna ಎಲ್ಲ ದೊಡ್ಡ ದೊಡ್ಡವರು. ಸರಿ, ಅವ್ರಿಗೆ ಯಾಕೋ ಸರಿ ಬರ್ತಾ ಇಲ್ಲ, ಏನು ಮಾಡೋದು, ಏನ್ರಿ ಏನ್ರಿ ಇದು ವಾಯ್ಸೇ ಬರ್ತಾ ಇಲ್ಲ ರೀ ಗಂಡಸ್ರದ್ದು. ಸರಿ, ಬ್ರೇಕ್ ಆಯಿತು. ಆ ಬ್ರೇಕ್ ಟೈಮಲ್ಲಿ, ಊಟದ ಟೈಮಲ್ಲಿ ಇವರು ಶಂಕರ್ ಶಾನ್ಬಾಗ್ ಹೋಗ್ಬಿಟ್ಟು ಒಬ್ಬರ ಸಿಂಗರ್, ಅವ್ರು ಯಾರು ಅಂತ ಹೇಳೋದು ಬೇಡ, ಒಬ್ಬರು ಸಿಂಗರ್ ಹೆಸರು ಹೇಳೋದು. ಸರ್ ಅವ್ರನ್ನ ಕರ್ಸೋಣ ಸರ್, ಸ್ವಲ್ಪ ಜೋರಾಗಿ, ತುಂಬ ಜೋರಾಗಿ ಬರುತ್ತೆ ವಾಯ್ಸು. ಇವರು ಸೀರಿಯಸ್ ಆಗಿ ಒಂಥರ, ಅವರು ತಮಾಷೆ ಅಂದರೆ ಒಂಥರ ಬಹಳ ಸಹಜವಾಗಿ ಮಾಡೋರು, ಬೇರೆಯವ್ರು ನಗ್ತಾಯಿದ್ರು, ಅವ್ರು ನಗ್ತಾಯಿದ್ರು, ಆ ಥರ ಭಾಳ. ಹೌದೇನ್ರಿ? ಹ್ಞೂ ಹೌದು ಸರ್, ಬನ್ನಿರಿ ಮೇಲೆ ಹೋಗೋಣ. ಮಾಡಿ ಮೇಲೆ ಕರ್ಕೊಂಡು ಹೋಗ್ಬಿಟ್ಟು, ಎಡ್ಜಿ ಕರ್ಕೊಂಡು ಹೋಗ್ಬಿಟ್ಟು, ಒಂದು ಕೆಲಸ ಮಾಡೋಣ ರೀ, ನೀವು ಅವ್ರನ್ನ ಕರೆಸಿ, ಅವ್ರು ಕರೆಸಿದ್ಮೇಲೆ ರೆಕಾರ್ಡ್ ಮಾಡಿಬಿಡೋಣ. ನಾನು ಫಸ್ಟು ನಿಮ್ಮನ್ನು ಬೀಳ್ಬಿಟ್ಟು ನಾನು ಬಿದ್ದೋಗ್ಬಿಡ್ತೀನಿ ರೀ.
ಆ ಥರ ಸಾಕಷ್ಟಿದೆ ಈ ಥರ. ಅಂದರೆ ಅವರು ಜೀವನದ ಉತ್ಸಾಹ ಭಾಳ ಚೆನ್ನಾಗಿತ್ತು ಅವರಲ್ಲಿ. ನಾನು ನೋಡ್ದಂಗೆ ಇನ್ನೊಂದು ಸಣ್ಣ ವಿಷಯ ನನ್ನ ಜೊತೆ ಆಗಿದ್ದು, ಒಂದು ಹಾಡು ಹೇಳ್ಕೊಡ್ತಾಯಿದ್ರು ಅರವಿಂದ್ ಸ್ಟುಡಿಯೋದಲ್ಲಿ ನನಗೆ. ಅದು ಅವಾಗೆಲ್ಲ ನಮಗೆ ಪುಟಾಣಿ ಕ್ಯಾಸೆಟ್ದು ಇದು ರೆಕಾರ್ಡ್ರು, ಅವರು ಹಾರ್ಮೋನಿಯಂ ಹಿಡ್ಕೊಂಡು 1 2 3 ಅಂದ್ಬಿಟ್ಟು ಹಾಡೋರು. ನಾನು ಆ 1 2 3 ಆದಮೇಲೆ ಪ್ಲೇ ಮಾಡ್ತಾಯಿದ್ದೆ, ರೆಕಾರ್ಡ್ ಮಾಡ್ಕೊತಾ ಇದ್ದೆ. 1 2 3 ಹಾಡ್ತಾಯಿದ್ರು, ಇನ್ನೊಂದು ಸರಿ ಅವ್ರಿಗೆ ಯಾಕೋ ಸರಿ ಹೋಗಲಿಲ್ಲ, ಇನ್ನೊಂದು ಸರಿ ಹಾಡಿದ್ರು. ಮತ್ತೆ ನಾನು 1 2 3 ಆದಮೇಲೆ ರೆಕಾರ್ಡ್ ಮಾಡ್ಕೋತಾ ಇದ್ದೆ. ಅವ್ರಿಗೆ ಅದು ಯಾಕೆ ರೀ ಆ 1 2 3ನೂ ಮಾಡ್ಕೊಳ್ರಿ, ನಿಮ್ಗೆ ಒಂದು 50 ಕ್ಯಾಸೆಟ್ ತಂದು ಕೊಡ್ತೀನಿ ರೀ, ಆ 1 2 3 ಬೇಕಣ್ರಿ. ಆಮೇಲೆ ಅವ್ರು ಮಾತಾಡಿದ್ದೆಲ್ಲ ರೆಕಾರ್ಡ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು. ಸೊ ಅದು ನಿಜವಾಗ್ಲೂ ಇವತ್ತಿಗೆ ನಂಗೆ ಅನಿಸುತ್ತೆ, ಎಷ್ಟೋ ಸರಿ ಆ ಕ್ಯಾಸೆಟ್ ಹಾಗೆ ಇಟ್ಕೊಂಡಿದ್ದೀನಿ ನಾನು. ನಮ್ಗೆ ಇವತ್ತು ಅನಿಸುತ್ತೆ ಅವ್ರು ಮಾತಾಡಿದ್ದು ಮಾತು ನಿಜವಾಗ್ಲೂ ಸತ್ಯ. ಯಾಕೆಂದರೆ ಅವ್ರು ಹೇಳಿದ್ರು, ಏನು ರೀ ನೀವು ಆ 1 2 3 ಇಂಪಾರ್ಟೆಂಟ್ ರೀ, ಅವೆಲ್ಲ ಇಟ್ಕೋಬೇಕ್ರಿ ಅಂತ. ಆ ಟೈಮಲ್ಲಿ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಬಟ್ ಇವತ್ತು ನಾನು ತುಂಬ ಭಾವುಕನಾಗ್ತೀನಿ. ಆ ಕ್ಯಾಸೆಟ್ ಹಂಗೆ ಇಟ್ಕೊಂಡಿದ್ದೀನಿ ನಾನು. ಆ 1 2 3 ಹೇಳಿದ್ದು, ಅವರು ಆ ಹಾಡಿನಲ್ಲಿ ಆ ವೇರಿಯೇಷನ್ ಹೇಳ್ಕೊಟ್ಟಿದ್ದು, ನಾನು ಅದನ್ನು ತಪ್ಪಾಡಿದ್ದು, ಓ ಹಂಗೆಲ್ಲ ರೀ ಹಿಂಗಾಡ್ರಿ ಅಂತ ಎಲ್ಲ ಹೇಳಿದ್ದು, ಆಮೇಲೆ ಆ ಹಾಡಿನ ಬಗ್ಗೆ ಮಾತಾಡಿದ್ದಾರೆ. ಅದಿಷ್ಟು ನನ್ನ ಹತ್ರ ಡಾಕ್ಯುಮೆಂಟ್ ಇದೆ. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಆ ಟೈಮಲ್ಲಿ ನಮಗೇನೋ ಅನಿಸುತ್ತೆ, ಆದರೆ ಇವತ್ತಿನ ದಿನ ವಾಸ್ತವಿಕವಾಗಿ ನಾವು ನೋಡಿದಾಗ ಅಂಥ ಒಬ್ಬ ಲೆಜೆಂಡ್ ಜೊತೆ ನಾವು ಕೆಲಸ ಮಾಡಿದ್ವಿ, ನಾನು ಅವ್ರ ಜೊತೆ ಕೆಲಸ ಮಾಡಿದೆ ಅನ್ನೋದು ನನ್ನ ಒಂದು ಜೀವನದ ಎಲ್ಲೋ ಒಂದು ಸಾರ್ಥಕತೆ ಅನಿಸುತ್ತೆ. ಯಾಕೆಂದರೆ ವಿಭಿನ್ನವಾಗಿ ಅವರು ಯಾವುದೇ ಒಂದು ಭಾವಗೀತೆ ತಗೊಳ್ಳಿ, ಜಾನಪದ ಗೀತೆ ತಗೊಳ್ಳಿ, ವಚನಗಳು ತಗೊಳ್ಳಿ, ಚಿತ್ರಗೀತೆಗಳನ್ನ ತಗೊಳ್ಳಿ, ಪ್ರತಿಯೊಂದರಲ್ಲೂ ಸೈ ಅನ್ನಿಸ್ಕೊಂಡಂತಹ ಅದ್ಭುತವಾದಂತಹ ದಾರ್ಶನಿಕ ಸಂಯೋಜನೆ ಅಂತ ಬಂದಾಗ ದಾದಾ. ಆಮೇಲೆ ಅವರ ಹಾಡುಗಳು ಅಷ್ಟೇ, ಅವರು ಹಾಡ್ತಾ ಇದ್ರೇ, ಅದೇ ನಾ ಹೇಳಿದ್ನಲ್ಲ, ಸುಗಮ ಸಂಗೀತಕ್ಕೆ ಒಂದು ಸ್ಟಾರ್ ವ್ಯಾಲ್ಯೂ ಕೊಟ್ಟಂತಹ ಅದ್ಭುತವಾದಂಥ ಕಲಾವಿದರು, ಕರ್ನಾಟಕ ಕಂಡಂತಹ ಅದ್ಭುತವಾದಂಥ ಕಲಾವಿದರು ನಮ್ಮ ಸಿ ಅಶ್ವಥ್ ಅವರು. ಅವ್ರನ್ನ ಯಾವತ್ತೂ ನಾವು ಮರೆಯೋಕ್ಕಾಗಲ್ಲ. ಸುಗಮ ಸಂಗೀತ ಕ್ಷೇತ್ರ ಇರೋ ತನಕನೂ ಅವರು ಯಾವಾಗಲೂ ನಮ್ಮ ಜೊತೆ ಇರ್ತಾರೆ. ಅಂಥ ಒಬ್ಬ ದಾರ್ಶನಿಕನ ಜೊತೆ ನಾವಿದ್ವಿ ಅನ್ನೋದೇ ನನ್ನ ಒಂದು ಪುಣ್ಯ. ಇವತ್ತು ಅವರ ಹುಟ್ಟುಹಬ್ಬ.
ಅವ್ರು ಇದ್ದಿದ್ರೆ ಏನು ಅದೊಂದು ಹಬ್ಬನೇ ಅದು. ಪ್ರತಿ ಸರಿ ಅವರ ಆ ವೈಭವೀಕರಣ ಇದೆಯಲ್ಲ, ಅವರು ಹಾಡ್ತಾ ಇದ್ದೆ, ಅವ್ರು ಸ್ಟೇಜ್ ಮೇಲೆ ಬಂದು ನಿಂತು ಹಿಂಗೆ ಕೈ ಎತ್ತಿದ್ರೆ ಮೈಯೆಲ್ಲ ಜುಮ್ ಅಂದ್ಬಿಡೋದು ನಮಗೆ. ಆ ಕನ್ನಡವೇ ಸತ್ಯಲ್ಲೇ ನಮಗೆ ಯಾರೂ ಕಂಡರಿಯದಂಥ ಒಂದು ಸುಗಮ ಸಂಗೀತ ಕಾರ್ಯಕ್ರಮಕ್ಕೆ 50,000 ಜನ ಸೇರ್ತಾರೆ ಅಂದರೆ ಅದೊಂದು ರೆಕಾರ್ಡು. ಹಾಂ, 50, ಹೌದು, ಲಕ್ಷ ಜನ. ನಿಜವಾಗ್ಲೂ ಆ ಥರ ಇನ್ಯಾವತ್ತೂ ಆಗಲ್ವೇನೋ ಅನಿಸ್ಬಿಡತ್ತೆ ನಮಗೆ. ಅಂಥ ಒಂದು ಸ್ಟಾರ್ ವ್ಯಾಲ್ಯೂವನ್ನು ಕೊಟ್ಟಂತಹ ನಮ್ಮ ಸಿ ಅಶ್ವಥ್ ಸರ್ ಅವರು ನಿಜವಾಗ್ಲೂ ಅವ್ರನ್ನ ನೆನೆಸ್ಕೊಳ್ಳೋದೆ. ಏಕೆಂದರೆ ನಾವು ಹೇಳ್ತಾಯಿದ್ರು, ನಾವು ಇವತ್ತು ಜೀವನ ಮಾಡ್ತಾಯಿದ್ದೀವಿ, ಅವ್ರ ಗೀತೆಗಳೊಂದಿಗೆ ಜೀವನ ಮಾಡ್ತಾಯಿದ್ದೀವಿ ನಾವು. ನಮಗೆ ಎಷ್ಟೊಂದು ಹಾಡುಗಳನ್ನ ಬಿಟ್ಟೋಗಿದ್ದಾರೆ. ಅಂಥ ಒಬ್ಬ ದೊಡ್ಡ ಮೇರು ಕಲಾವಿದರು, ಅವ್ರ ಬಗ್ಗೆ ನಾನು ಎಷ್ಟು ಮಾತಾಡಿದ್ರೂ ಕಡಿಮೆನೇ. ಯಾಕೆಂದರೆ ಕೆಲವೊಂದು ಸನ್ನಿವೇಶಗಳಿದೆ, ಕಣ್ಣಲ್ಲಿ ನೀರು ಬರುತ್ತೆ, ಕೆಲವೊಂದು ವಿಷಯಗಳಿದೆ ಸಂತೋಷ ಪಡ್ತೀವಿ, ಕೆಲವೊಂದು ವಿಷಯಗಳು ತುಂಬ ಗಂಭೀರವಾಗ್ತೀವಿ. ಎಲ್ಲವನ್ನ ಬಿಟ್ಟು ಹೋಗಿದ್ದಾರೆ ಅಶ್ವಥ್ ಸರ್ ಅವರು. ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಅವ್ರು ಹಾಡಿಲ್ಲದೆ ನಾವು ಹಾಡೋದೇ ಇಲ್ಲ. ಯಾವ ಕಾರ್ಯಕ್ರಮದಲ್ಲೂ ಅವ್ರು ಬಿಟ್ಟು ನಾವು ಹಾಡೋಕ್ಕಾಗೋದೇ ಇಲ್ಲ. ಅಂಥ ಅದ್ಭುತವಾದಂಥ ಗೀತೆಗಳನ್ನು ಕೊಟ್ಟು ಹೋಗಿದ್ದಾರೆ.